Hi friends, mukaleppa mukaleppa ಅಂದರೆ ಎಲ್ಲರಿಗೂ ನೆನಪಿಗೆ ಬರುವುದು Uttara karnataka ದ ಪ್ರಸಿದ್ಧ ಹಾಸ್ಯನಟ, ತನ್ನ ಹಾಸ್ಯದಿಂದಲೇ ಕರ್ನಾಟಕ ಜನರ ಪ್ರೀತಿಯನ್ನ ಗಳಿಸಿದ ವ್ಯಕ್ತಿ ಎಂದು. ಆದರೆ ಈ ಮುಕಳೆಪ್ಪ ಅವರು ಇಷ್ಟೊಂದು ದೊಡ್ಡ ಹಾಸ್ಯನಟ ಆಗುವ ಮುಂಚೆ ಇವರು ಅನುಭವಿಸಿದ ಕಷ್ಟಗಳು, ನಡೆದು ಬಂದ ದಾರಿಯ ಬಗ್ಗೆ ಗೊತ್ತಿರುವುದಿಲ್ಲ. ಇವರ ಒಂದು ಕಷ್ಟಗಳನ್ನ ಬಗ್ಗೆ ನಾವಿವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಮೊದಲು ಅವರ ತಂದೆ ಪೇಂಟ್ ಮಾಡುವ ಕೆಲಸ ಮಾಡುತ್ತಿದ್ದರು. ಪ್ರತಿದಿನ ದುಡಿದರೆ ಮಾತ್ರ ಊಟ ಸಿಗುತ್ತಿತ್ತು. ಸಾಲ ಮಾಡಿ ಫೋನ್ ಖರೀದಿಸಿದ್ದರು. ಇವರ ಯೂಟ್ಯೂಬ್ ಜರ್ನಿ, ಮೊದಲಿಗೆ ಇವರು ಅನುಭವಿಸಿದ ನೋವುಗಳು. ಎರಡ್ನೂರು ರೂಪಾಯಿಗೆ ಜಗಳವಾಡಿ ವಿಡಿಯೋ ಮಾಡುವುದನ್ನೇ ನಿಲ್ಲಿಸಿದ್ದರು ಮುಕಳೆಪ್ಪ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಇಷ್ಟೊಂದು ಬೆಳೆದಿದ್ದಾದರೂ ಹೇಗೆ? ಅವರ ತಂದೆ ಇವತ್ತಿಗೂ ಪೇಂಟಿಂಗ್ ಕೆಲಸವನ್ನೇ ಮಾಡುತ್ತಿರುವುದೇಕೆ? ಹೀಗೆ ಇವರ ಪ್ರಸ್ತುತ ಆದಾಯ ಹಾಗೂ ಲೈಫ್ ಸ್ಟೈಲ್ ಹೇಗಿದೆ? ಹೀಗೆ ಮುಕಳೆಪ್ಪ ಅವರ ಜೀವನದ ಇಲ್ಲಿಂದ ಇಲ್ಲಿವರೆಗಿನ ಸಂಪೂರ್ಣ ಸ್ಟೋರಿಯನ್ನ ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. Mr kani ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನಿಬ್ರು. ಹಾಯ್ ಫ್ರೆಂಡ್ಸ್, ಮುಕಳೆಪ್ಪ ಅವರು ಧಾರವಾಡದ ಕಲಗೇರಿ ಎಂಬ ಒಂದು ಚಿಕ್ಕ ಹಳ್ಳಿಯಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸುತ್ತಾರೆ. ಇವರ ತಂದೆ ಮೊಹಮ್ಮದ್ ಹನೀಫ್, ಇವರು ಒಬ್ಬ ಪೇಂಟರ್ ಆಗಿದ್ದರು. ತಾಯಿ ಸಮ್ರೀನ್ ಬಾನು. ಇವರಿಗೆ ಐದು ಜನ ಮಕ್ಕಳಿದ್ದರು. ಮುಕಳೆಪ್ಪ ಅವರು ನಾಲ್ಕನೆಯ ಮಗುವಾಗಿದ್ದಾರೆ. ಇನ್ನು ಮುಕಳೆಪ್ಪ ಅವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಅವರ ಹಳ್ಳಿಯಲ್ಲೇ ಮುಗಿಸಿ ನಂತರ ಪದವಿಯನ್ನ ಮಾಡುತ್ತಾರೆ. ಇನ್ನು ಮುಕಳೆಪ್ಪ ಅವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ತುಂಬಾ ಕಷ್ಟವನ್ನ ಅನುಭವಿಸುತ್ತಿದ್ದರು. ಪ್ರತಿದಿನ ಎಲ್ಲರೂ ದುಡಿದರೆ ಮಾತ್ರ ಮನೆಯಲ್ಲಿ ಊಟ ಸಿಗುತ್ತಿತ್ತು. ಅದರ ತಂದೆ ಒಬ್ಬ ಪೇಂಟರ್ ಆಗಿದ್ದರು. ಅಂದರೆ ವಾಹನಗಳಿಗೆ, ಮನೆಯ ಒಂದು ಗೋಡೆಗಳಿಗೆ, ಯಾವುದಾದ್ರೂ ಬೋರ್ಡ್ಗಳಿಗೆ ಸಣ್ಣ ಪುಟ್ಟ ಅಕ್ಷರಗಳನ್ನ ಬಣ್ಣದಿಂದ ಬರೆಯುವ ಕೆಲಸ ಮಾಡುತ್ತಿದ್ದರು. ಅದರಂತೆ ಪ್ರತಿದಿನ ಸ್ವಲ್ಪ ಸ್ವಲ್ಪ ಹಣ ಬರುತ್ತಿತ್ತು. ಅದರಿಂದಲೇ ಮನೆ ನಡೆಯುತ್ತಿತ್ತು. ಇನ್ನು ಇವರ ಸಹೋದರರು ಪ್ರತಿದಿನ ಆಟೋ ಓಡಿಸುತ್ತಿದ್ದರು. ಇದರಿಂದ ಕೂಡ ಸ್ವಲ್ಪ ಹಣ ಬರುತ್ತಿತ್ತು. ಆಗ ಅವರ ಸ್ನೇಹಿತರು ಮತ್ತು ಸಹೋದರರು ಪ್ರತಿದಿನ ಕೆಲಸ ಮುಗಿಸಿ ಮನೆಗೆ ಬಂದಾಗ ಸುಮ್ಮನೆ ತಮಾಷೆಗಾಗಿ ಟಿಕ್ ಟಾಕ್ ವಿಡಿಯೋಗಳನ್ನ ಮಾಡುತ್ತಿದ್ದರು. ಇದನ್ನು ನೋಡಿದ khwaja ಅವರು ತಾನು ಕೂಡ ಏಕೆ ಟಿಕ್ ಟಾಕ್ ಮಾಡಬಾರದು ಎಂದು ಅವರ ಜೊತೆ ಒಂದೊಂದು ವಿಡಿಯೋಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆಗ ಟಿಕ್ ಟಾಕ್ ಎಂಬುದು ಟ್ರೆಂಡಿಂಗ್ನಲ್ಲಿ ಇರುವುದರಿಂದ ಅವರ ಭಾಷೆ, ರೀತಿ, ಕಾಮಿಡಿ ಜನಗಳಿಗೆ ಇಷ್ಟವಾಗುತ್ತೆ. ಆಗ ಹಾಗೆಯೇ ಕೆಲವೊಂದು ವಿಡಿಯೋಗಳು ಕೂಡ ತುಂಬಾ ವೈರಲ್ ಆಗುತ್ತವೆ. ಆದರೆ ಮೊದಮೊದಲು ಇವರು ವಿಡಿಯೋ ಮಾಡಲು ಆರಂಭಿಸಿದಾಗ ಜನರು ಇವರ ಬಗ್ಗೆ ಆಡಿಕೊಳ್ಳುತ್ತಿದ್ದರು. ವಿಡಿಯೋ ಮಾಡಿದರೆ ಏನು ಬರುತ್ತೆ, ಅದರ ಬದಲು ಎಲ್ಲಾದರೂ ಹೋಗಿ ದುಡಿದು ಮನೆಯನ್ನ ಸಾಕಿ, ಸುಮ್ಮನೆ ಯಾಕೆ ಸಮಯ ವ್ಯರ್ಥ ಮಾಡುತ್ತಿದ್ದೀರಿ ಎಂದು ಬೈಯುತ್ತಿದ್ದರು. ಆದರೆ ಮುಕಳೆಪ್ಪ ಅಂದರೆ khwaja ಅವರು ತಮ್ಮ ವಿಡಿಯೋ ಮಾಡುವುದನ್ನು ನಿಲ್ಲಿಸಲಿಲ್ಲ. ಅವರ ಹಾಸ್ಯ ಚಟಾಕಿಯ ಮೂಲಕ Uttara karnataka ದ ಭಾಷೆಯಲ್ಲಿ ಮಾಡುತ್ತಿದ್ದ ಕಾಮಿಡಿ ವಿಡಿಯೋಗಳು ವೈರಲ್ ಆಗಲು ಆರಂಭಿಸುತ್ತವೆ. ಆಗ ಜನರಿಂದ ಉತ್ತಮ ಪ್ರತಿಕ್ರಿಯೆ ಬರುತ್ತದೆ. ಆಗ ಅವರು ವಿಡಿಯೋ ಮಾಡಲು ಆರಂಭಿಸಿದ ಮೂರು ತಿಂಗಳಲ್ಲೇ ಒಂಬತ್ತು ಲಕ್ಷ ಜನ ಫಾಲೋವರ್ಸ್ಗಳನ್ನ ಟಿಕ್ ಟಾಕ್ನಲ್ಲಿ ಹೊಂದುತ್ತಾರೆ. ಆಗ ಜನ ಇವರನ್ನ ಗುರುತಿಸಲು ಆರಂಭಿಸುತ್ತಾರೆ. ಆದರೆ ಆ ಸಮಯದಲ್ಲಿ ಟಿಕ್ ಟಾಕ್ನಿಂದ ಯಾವುದೇ ಹಣ ಬರುತ್ತಿರಲಿಲ್ಲ. ಆಗ khwaja ಅವರಿಗೆ ಇನ್ನೂ ಹದಿನೆಂಟು ವರ್ಷ.
ಆದರೆ ಹೀಗಿರುವಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಟಿಕ್ಟಾಕ್ ಬ್ಯಾನ್ ಆಗುತ್ತದೆ. ಆಗ ಅವರು ಮಾಡಿದ ಎಲ್ಲಾ ಪ್ರಯತ್ನಗಳು ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತೆ ಆಗುತ್ತದೆ. ಇದರಿಂದ ಅವರಿಗೆ ತುಂಬಾ ಬೇಜಾರಾಗುತ್ತದೆ. ಆಗ ಟಿಕ್ಟಾಕ್ ಬಿಟ್ಟು ತಮ್ಮ ತಂದೆಯೊಂದಿಗೆ ಮತ್ತೆ ಪೇಂಟಿಂಗ್ ಕೆಲಸ ಮಾಡಲು ಆರಂಭಿಸುತ್ತಾರೆ. ನಂತರ ಆ ಸಮಯದಲ್ಲಿ ಟಿಕ್ಟಾಕ್ನಲ್ಲಿ ಪ್ರಸಿದ್ಧಿ ಪಡೆದ ವ್ಯಕ್ತಿಗಳೆಲ್ಲ ಯೂಟ್ಯೂಬ್ಗೆ ಬರುತ್ತಿದ್ದರು. ಆಗ ಮತ್ತೆ khwaja ಅವರು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಬೇಕೆಂದು ನಿರ್ಧರಿಸುತ್ತಾರೆ. ಆಗ ಆ ಸಮಯದಲ್ಲಿ ಅವರ ಬಳಿ ಸರಿಯಾದ ಫೋನ್ ಕೂಡ ಇರಲಿಲ್ಲ. ಆಗ ಪ್ರತಿದಿನ ತಂದೆಯೊಂದಿಗೆ ಪೇಂಟಿಂಗ್ ಕೆಲಸಕ್ಕೆ ಹೋಗಿ ಅಲ್ಲಿಂದ ಸ್ವಲ್ಪ ಹಣವನ್ನ ದುಡಿದು ಲೋನ್ನಲ್ಲಿ ಒಂದು ಮೊಬೈಲ್ ಅನ್ನ ಖರೀದಿಸುತ್ತಾರೆ. ಆಗ ಮೊದಲ ಬಾರಿ ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಆರಂಭಿಸಿ ವಿಡಿಯೋ ಮಾಡಲು ಆರಂಭಿಸುತ್ತಾರೆ. ಆದರೆ ಟಿಕ್ಟಾಕ್ನಲ್ಲಿ ಸಿಕ್ಕಷ್ಟು ಜನಪ್ರಿಯತೆ ಯೂಟ್ಯೂಬ್ನಲ್ಲಿ ಸಿಗುವುದಿಲ್ಲ. ಆದರೂ ವಿಡಿಯೋಗಳನ್ನು ಮಾಡುವುದನ್ನು ಮಾತ್ರ ನಿಲ್ಲಿಸಲಿಲ್ಲ. ಅವರು ಮೊದಲು ವಿಡಿಯೋ ಮಾಡಲು ಆರಂಭಿಸಿದಾಗ ಜನರೆಲ್ಲರೂ ಆಡಿಕೊಳ್ಳುತ್ತಿದ್ದರು. ಅವರ ತಾಯಿಯು ಮಕ್ಕಳು ಏನಪ್ಪಾ ಕೆಲಸ ಬಿಟ್ಟು ಹೀಗೆ ಮಾಡುತ್ತಿರುವರಲ್ಲ ಎಂದು ಬೈಯುತ್ತಿದ್ದರು. ಆದರೆ ಎಲ್ಲರೂ ಅವರನ್ನ ಬೈದರೂ ಅವರ ತಂದೆ ಮಾತ್ರ ಮುಕಳೆಪ್ಪ ಅವರಿಗೆ ಪ್ರೋತ್ಸಾಹ ನೀಡುತ್ತಿದ್ದರು. ನನ್ನ ಮಗ ಏನೇ ಮಾಡಲಿ, ನನಗೆ ಅವನ ಮೇಲೆ ನಂಬಿಕೆ ಇದೆ. ಅವನಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆಯೋ ಅದನ್ನೇ ಮಾಡಲಿ. ಅವನು ಮಾಡುವ ಕೆಲಸದಿಂದ ಜನರು ಇವರನ್ನ ಗುರುತಿಸುತ್ತಿದ್ದಾರೆ, ಅಷ್ಟೇ ಸಾಕು. ಮುಂದೊಂದು ದಿನ ನನ್ನ ಮಗ ದೊಡ್ಡದಾಗಿ ಬೆಳೆಯುತ್ತಾನೆ ಎಂಬ ನಂಬಿಕೆಯನ್ನು ಅವರ ತಂದೆ ಹೊಂದಿದ್ದರು. ಎಷ್ಟೋ ಬಾರಿ ಒಂದು ವಿಡಿಯೋವನ್ನ ಶೂಟ್ ಮಾಡಲು ಬೇರೆ ಬೇರೆ ಸ್ಥಳಗಳಿಗೆ ಹೋಗಬೇಕಾಗುತ್ತಿತ್ತು. ಆದರೆ ಆ ಸಮಯದಲ್ಲಿ ಯೂಟ್ಯೂಬ್ನಿಂದ ಯಾವುದೇ ಹಣ ಬರುತ್ತಿರಲಿಲ್ಲ. ಹೇಗಾದರೂ ತಂದೆಯ ಬಳಿ ನೂರು ರೂಪಾಯಿ ಪಡೆದು ತಮ್ಮಲ್ಲಿರುವ ಐವತ್ತು ರೂಪಾಯಿಯನ್ನ ಸೇರಿಸಿ ಆಟೋಗೆ ನೂರೈವತ್ತು ರೂಪಾಯಿ ಗ್ಯಾಸನ್ನು ತುಂಬಿಸಿ ವಿಡಿಯೋ ಮಾಡಲು ಹೋಗುತ್ತಿದ್ದರು. ವಿಡಿಯೋ ಮಾಡುವಾಗ ಹಣ ಇರದ ಕಾರಣ ದಿನಪೂರ್ತಿ ಊಟವೇ ಮಾಡದೆ ವಿಡಿಯೋ ಮಾಡುತ್ತಿದ್ದರು. ಏನಾದರೂ ಹಸಿವಾದರೆ ನೀರನ್ನೇ ಕುಡಿದು ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದರು. ಹಾಗೆ ಅದೇನೋ ಒಂದು ಹುಚ್ಚು, ಒಂದಲ್ಲ ಒಂದು ದಿನ ನಾವು ಕಷ್ಟಪಡುತ್ತಿರುವ ಒಂದು ಕಷ್ಟಗಳಿಗೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎಂಬ ನಂಬಿಕೆ ಇತ್ತು. ಎಷ್ಟೋ ಬಾರಿ ವಿಡಿಯೋ ಮಾಡಲು ಬೇರೆ ಕಡೆ ಹೋದಾಗ ಆಟೋದ ಗ್ಯಾಸ್ ಖಾಲಿಯಾಗುತ್ತಿತ್ತು. ಆಗ ಅದನ್ನ ಊರಿನವರೆಗೂ ತಳ್ಳಿಕೊಂಡು ಬರುತ್ತಿದ್ದರು. ಇಷ್ಟೆಲ್ಲ ಕಷ್ಟಪಟ್ಟರೂ ವಿಡಿಯೋ ಅಪ್ಲೋಡ್ ಮಾಡುವಾಗ ಫೋನ್ ಹ್ಯಾಂಗ್ ಆಗಿ ಎಷ್ಟೋ ಬಾರಿ ವಿಡಿಯೋ ಡಿಲೀಟ್ ಆಗುತ್ತಿದ್ದವು. ಹಾಗೆಯೇ ನೆಟ್ವರ್ಕ್ ಇರದ ಕಾರಣ ಆ ವಿಡಿಯೋವನ್ನು ಅಪ್ಲೋಡ್ ಮಾಡಲು ಪ್ರತಿದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದು ಸುಮಾರು ನಾಲ್ಕೈದು ಗಂಟೆ ದೂರದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಿದ್ದರು. ಹೀಗೆ ವಿಡಿಯೋ ಮಾಡುತ್ತಿದ್ದಾಗ khwaja ಅವರು ಮುಕಳೆಪ್ಪ ಎಂಬ ಪದವನ್ನ ಬಳಸಿದ ನಂತರ ಆ ವಿಡಿಯೋ ವೈರಲ್ ಆಗುತ್ತದೆ. ಜನರಿಗೆ ಅದು ತುಂಬಾ ಇಷ್ಟವಾಗುತ್ತದೆ. ಆಗ ಜನರು ನಿಮ್ಮ ಬಾಯಲ್ಲಿ ಆ ಪದ ತುಂಬಾ ಚೆನ್ನಾಗಿ ಅನಿಸುತ್ತದೆ ಎಂದು ಹೇಳುತ್ತಾರೆ. ಆಗ khwaja ಅವರು ತಮ್ಮ ಸ್ನೇಹಿತರಿಗೆ ಮುಕಳೆಪ್ಪ ಎಂದು ಬೈಯುತ್ತಿದ್ದರು. ಆಗ ಜನರು ಅದನ್ನೇ ಇಷ್ಟಪಡಲು ಆರಂಭಿಸಿದ ನಂತರ ಅವರ ಚಾನಲ್ಗೆ ಮುಕಳೆಪ್ಪ ಎಂದು ಹೆಸರು ಬದಲಾಯಿಸುತ್ತಾರೆ. ಇದರಿಂದ ವಿಡಿಯೋ ತುಂಬಾ ಚೆನ್ನಾಗಿ ವೈರಲ್ ಆಗುತ್ತದೆ. ಅಂದಿನಿಂದ ಜನರೆಲ್ಲರೂ ಇವರನ್ನ ಮುಕಳೆಪ್ಪ ಎಂದು ಕರೆಯಲು ಆರಂಭಿಸುತ್ತಾರೆ. ಹೀಗಿದ್ದಾಗ ಮೊದಲ ಬಾರಿ ಮುಕಳೆಪ್ಪ ಅವರಿಗೆ ಒಂದು ಆ್ಯಪ್ ಪ್ರಮೋಷನ್ ಮಾಡುವ ಅವಕಾಶ ಸಿಗುತ್ತದೆ. ಆ ಆ್ಯಪ್ ಪ್ರಮೋಷನ್ ಮಾಡಿದ್ದರಿಂದ ಅವರಿಗೆ ಸುಮಾರು ಹತ್ತು ಸಾವಿರ ರೂಪಾಯಿ ಬರುತ್ತದೆ. ಅದು ಅವರ ಯೂಟ್ಯೂಬ್ನ ಮೊದಲ ಪೇಮೆಂಟ್ ಆಗಿತ್ತು. ಆವಾಗ ಅವರು ತುಂಬಾ ಖುಷಿ ಪಡುತ್ತಾರೆ. ತಮಗೆ ಬಂದ ಮೊದಲ ಹಣದಿಂದ ಅವರ ಗುಂಪಿನಲ್ಲಿದ್ದ ಎಲ್ಲರಿಗೂ ಒಂದೊಂದು ಜೊತೆ ಬಟ್ಟೆಯನ್ನ ತೆಗೆದುಕೊಳ್ಳುತ್ತಾರೆ. ಆದರೆ ಹತ್ತು ಸಾವಿರದಲ್ಲಿ ಎಂಟು ಸಾವಿರ ಬಟ್ಟೆಗೆ ಹೋದ ಮೇಲೆ ಎರಡು ಸಾವಿರ ರೂಪಾಯಿ ಉಳಿಯುತ್ತೆ. ಆಗ khwaja ಅವರು ಒಬ್ಬ ಮುಸ್ಲಿಂ ಆಗಿದ್ದರೂ ಕೂಡ ಆ ಉಳಿದ ಹಣವನ್ನ ಗಣೇಶ ಹಬ್ಬಕ್ಕೆ ನೀಡೋಣ ಎಂದು ಹೇಳುತ್ತಾರೆ. ಆದರೆ ಅವರ ಸ್ನೇಹಿತರು ಕೋಪಗೊಂಡು ಆ ಹಣವನ್ನ ನೀನೇ ತೆಗೆದುಕೊಳ್ಳುತ್ತೀಯಾ, ನೀನೇ ಬಳಸಿಕೊಳ್ಳುತ್ತೀಯಾ ಎಂದು ಅವರ ಮೇಲೆ ಜಗಳವನ್ನು ಆಡಲು ಪ್ರಯತ್ನಿಸುತ್ತಾರೆ. ಆಗ ಅವರ ಗುಂಪು ಒಡೆಯುತ್ತದೆ. ಅವರ ಸ್ನೇಹಿತರು ತಾವು ಇದ್ದ ಎಲ್ಲಾ ವಿಡಿಯೋಗಳನ್ನ ಡಿಲೀಟ್ ಮಾಡು ಎಂದು ಹೇಳುತ್ತಾರೆ. ಆದ್ದರಿಂದ ಅವರ ಚಾನಲ್ ನೆಲಕ್ಕೆ ಕಚ್ಚಿ ಹೋಗುತ್ತದೆ. ಹಣ ಬರುವ ಮುಂಚೆ ಅಣ್ಣ ತಮ್ಮಂದಿರ ಹಾಗೆ ಇದ್ದ ಅವರ ಗುಂಪು ಹಣ ಬಂದ ಮೇಲೆ ಒಡೆದು ಹೋಗುತ್ತದೆ. ಆಗ ಮತ್ತೆ ಮುಕಳೆಪ್ಪ ಅವರಿಗೆ ನಿರಾಶೆ ಉಂಟಾಗಿ ವಿಡಿಯೋ ಮಾಡುವುದನ್ನು ನಿಲ್ಲಿಸಿ ಮತ್ತೆ ತಂದೆಯೊಂದಿಗೆ ಪೇಂಟಿಂಗ್ ಕೆಲಸಕ್ಕೆ ಹೋಗುತ್ತಾರೆ. ಆದರೆ ಜನರು ಅವರ ವಿಡಿಯೋಗಳನ್ನು ತುಂಬಾ ಇಷ್ಟಪಡುತ್ತಿದ್ದರಿಂದ ಅವರ ಬಾಯಲ್ಲಿ ಮತ್ತೆ Uttara karnataka ಕಾಮಿಡಿಯನ್ನ ಕೇಳಲು ಬಯಸುತ್ತಿದ್ದರು. ಆಗ ಜನರ ಒತ್ತಾಯದಿಂದ ಮತ್ತೆ ಮುಕಳೆಪ್ಪ ಅವರು ವಿಡಿಯೋಗಳನ್ನು ಮಾಡಲು ಆರಂಭಿಸುತ್ತಾರೆ. ಆಗ ಇವರು ಮಾಡಿದ್ದ ಆಟೋ ರಾಜ ಎಂಬ ವಿಡಿಯೋ ತುಂಬಾ ವೈರಲ್ ಆಗುತ್ತದೆ. ಇವೆಲ್ಲ ಸುಮಾರು ನಾಲ್ಕು ಮಿಲಿಯನ್ ಜನ ಅಂದರೆ ನಲವತ್ತು ಲಕ್ಷ ಜನ ಇದನ್ನ ನೋಡುತ್ತಾರೆ. ಇಲ್ಲಿಂದ ಇವರ ಬೆಳವಣಿಗೆ ಆರಂಭವಾಗುತ್ತದೆ. ಆಗ ಒಬ್ಬ ಹಿರಿಯ ವ್ಯಕ್ತಿಯೊಂದಿಗೆ ಮಾಡಿದ ಕೋಟ್ಯಾಧಿಪತಿ, R C B versus C S K, ಶಾಲೆ ಹುಡುಗರ ಕಾಮಿಡಿ ಎಂಬ ವಿಡಿಯೋಗಳು ತುಂಬಾ ವೈರಲ್ ಆಗುತ್ತವೆ. ಅವರ ಬಾಯಿಂದ ಬರುವ ಉತ್ತರ ಕರ್ನಾಟಕದ ಭಾಷೆಯ ಪದಗಳು ಜನರಿಗೆ ಇಷ್ಟವಾಗಲು ಆರಂಭಿಸುತ್ತವೆ. ಆಗ ಮುಕಳೆಪ್ಪ ಅವರಿಗೆ ಐದು ಲಕ್ಷ ಜನ ಚಂದಾದಾರರಾಗುತ್ತಾರೆ. ನಂತರ ಇವರ ಮಾಡಿದ ಪಾನಿಪುರಿ ಕಾಮಿಡಿ ಎಂಬ ವಿಡಿಯೋ ತುಂಬಾ ವೈರಲ್ ಆಗುತ್ತದೆ. ಅದನ್ನು ಸುಮಾರು ಒಂದು ಕೋಟಿ ಜನ ನೋಡುತ್ತಾರೆ. ಇಲ್ಲಿಂದ ಮುಕಳೆಪ್ಪ ಅವರ ಸ್ಟಾರೇ ಚೇಂಜ್ ಆಗುತ್ತದೆ. ನಂತರ ಹೀಗೆ ತಮ್ಮ ವಿವಿಧ ರೀತಿಯ ಕಾಮಿಡಿ ವಿಡಿಯೋಗಳನ್ನು ಮಾಡುತ್ತಾ ಜನರ ಮನಸ್ಸನ್ನ ಗೆಲ್ಲುವಲ್ಲಿ ಮುಕಳೆಪ್ಪ ಅವರು ಯಶಸ್ವಿಯಾಗುತ್ತಾರೆ. ಆಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರಿಗೆ ಹತ್ತು ಲಕ್ಷ ಚಂದಾದಾರರು ಕೂಡ ಆಗುತ್ತಾರೆ. ಆಗ ಯೂಟ್ಯೂಬ್ನ ಕಡೆಯಿಂದ ಗೋಲ್ಡನ್ ಪ್ಲೇ ಬಟನ್ ಅನ್ನ ಬರುತ್ತದೆ. ನಂತರ ಮುಕಳೆಪ್ಪ ಅವರು ತಮ್ಮ ಪರಿಶ್ರಮದಿಂದ ಜನರನ್ನ ನಗಿಸುವ ಕೆಲಸದಲ್ಲಿ ನಿರತರಾಗುತ್ತಾರೆ. ಇದರ ನಂತರ ಮುಕಳೆಪ್ಪ ಅವರು ಜನರ ದೈನಂದಿನ ಜೀವನದಲ್ಲಿ ನಡೆಯುವ ಜಗಳಗಳು, ಹೆಂಡತಿಯ ಕಾಟ, ಅತ್ತೆ ಸೊಸೆ ಎಂಬ ಕಾನ್ಸೆಪ್ಟ್ ಮೇಲೆ ವಿಡಿಯೋಗಳನ್ನು ಮಾಡಲು ಆರಂಭಿಸುತ್ತಾರೆ. ಆಗ ಜನರು ದಿನಪೂರ್ತಿ ಕೆಲಸ ಮಾಡಿ ಸಂಜೆ ಮನೆಗೆ ಬಂದು ಇವರ ವಿಡಿಯೋಗಳನ್ನು ನೋಡಿ ತಮ್ಮ ಎಲ್ಲಾ ತೊಂದರೆಗಳನ್ನು ಮರೆತು ಖುಷಿ ಪಡುತ್ತಿದ್ದರು. ಆದ್ದರಿಂದ ಮುಕಳೆಪ್ಪ ಅವರು ತನ್ನಿಂದ ಸಾಧ್ಯವಾದಷ್ಟು ಜನರನ್ನ ಖುಷಿಪಡಿಸುವ ಕೆಲಸದಲ್ಲಿ ತೊಡಗುತ್ತಾರೆ. ತಮ್ಮ ಕಾಮಿಡಿ ವಿಡಿಯೋಗಳಿಂದ ಹಾಗೂ ಕರ್ನಾಟಕದಾದ್ಯಂತ ಜನಪ್ರಿಯವಾಗಿದ್ದಾರೆ. ಈಗ ಅವರು ಬಂದು ವಿಡಿಯೋ ಬಿಟ್ಟರೆ ಸಾಕು, ಕೆಲವೇ ನಿಮಿಷಗಳಲ್ಲಿ ಲಕ್ಷಗಟ್ಟಲೆ ಜನರು ಅದನ್ನು ವೀಕ್ಷಿಸುತ್ತಿದ್ದಾರೆ. ಎಷ್ಟೋ ಜನ ಇವರ ವಿಡಿಯೋಗಳಿಂದ ತಮ್ಮ ಜೀವನದ ನೋವನ್ನ ಮರೆತು ಮನಸ್ಸಿನಿಂದ ನಗುತ್ತಿದ್ದಾರೆ.
ಒಬ್ಬನ ಅಳಿಸುವುದು ಸುಲಭ, ಆದರೆ ನಗಿಸುವುದು ತುಂಬಾ ಕಷ್ಟ. ಆ ಕೆಲಸವನ್ನ ಇವತ್ತು ಮುಕಳೆಪ್ಪ ಅವರು ಮಾಡುತ್ತಿದ್ದಾರೆ. ತಮ್ಮ ಜೀವನದಲ್ಲಿ ಎಷ್ಟೇ ನೋವನ್ನ ಅಥವಾ ದುಃಖವನ್ನ ಅನುಭವಿಸಿದರೂ ಆ ದುಃಖವನ್ನ ತಮ್ಮ ಮುಖದ ಮೇಲೆ ತೋರಿಸದೆ ಕೇವಲ ಜನರಿಗೆ ತಮ್ಮ ಮುಖದ ಮೇಲೆ ಖುಷಿಯನ್ನ ತೋರಿಸಿ ಜನರಿಗೂ ಕೂಡ ಖುಷಿಯನ್ನ ನೀಡುತ್ತಿದ್ದಾರೆ. ಇವತ್ತು ಮುಕಳೆಪ್ಪ ಅವರು ಇಷ್ಟೆಲ್ಲ ದೊಡ್ಡ ಕಾಮಿಡಿಯನ್ ಸ್ಟಾರ್ ಆಗಿದ್ದರೂ ಒಂದು ಮಾಹಿತಿಯ ಪ್ರಕಾರ ಇವರ ತಿಂಗಳ ಆದಾಯ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಬರುತ್ತದೆ. ಅವರು ಇಷ್ಟು ದೊಡ್ಡ ಸ್ಟಾರ್ ಆಗಿದ್ದರೂ ಅವರ ತಂದೆ ಇವತ್ತಿಗೂ ಪೇಂಟಿಂಗ್ ಕೆಲಸವನ್ನೇ ಮಾಡುತ್ತಿರುವುದು ಏಕೆ? ಹೌದು ಗೆಳೆಯರೇ, ಮುಕಳೆಪ್ಪ ಅವರ ಇಷ್ಟೆಲ್ಲ ದೊಡ್ಡ ಬೆಳೆದು ನಿಂತರೂ ಹಣ ಗಳಿಸುತ್ತಿದ್ದರೂ ಅವರ ತಂದೆ ಹಿಂದೆ ಮಾಡುತ್ತಿದ್ದ ಪೇಂಟಿಂಗ್ ಕೆಲಸವನ್ನೇ ಇವತ್ತಿಗೂ ಮಾಡುತ್ತಿದ್ದಾರೆ. ಎಷ್ಟೋ ಬಾರಿ ಮುಕಳೆಪ್ಪ ಅವರು ತಮ್ಮ ತಂದೆಗೆ ಇಷ್ಟು ದಿನ ದುಡಿದಿದ್ದೀರಿ, ಈಗ ಮನೆಯಲ್ಲಿ ಆರಾಮವಾಗಿರಿ ಎಂದು ಹೇಳಿದಾಗ ಅವರ ತಂದೆ, ತಾವು ಇವತ್ತು ಇಷ್ಟೆಲ್ಲ ಹಣವನ್ನು ಹೊಂದಿದ್ದೇವೆ, ಆದರೆ ನಮಗೆ ಒಂದು ವೇಳೆಯಲ್ಲಿ ಅನ್ನವನ್ನು ನೀಡಿದ ಕೆಲಸವನ್ನ ಎಂದಿಗೂ ಮರೆಯಬಾರದು. ಏಕೆಂದರೆ ದೇವರಿಗೆ ಕೊಡುವುದು ಗೊತ್ತು, ಕಿತ್ತುಕೊಳ್ಳುವುದು ಗೊತ್ತು. ನಾವು ಮೊದಲು ಹೇಗಿದ್ದೆವೋ ಇವತ್ತು ಕೂಡ ಹಾಗೇ ಇರೋಣ. ನಿಮ್ಮ ಕೆಲಸವನ್ನ ನೀವು ಮಾಡಿ, ನನ್ನ ಕೆಲಸವನ್ನ ನಾನು ಮಾಡುತ್ತೇನೆ ಎಂದು ಹೇಳುತ್ತಾರೆ. ಗೆಳೆಯರೇ, ಇವತ್ತು ಮುಕಳೆಪ್ಪ ಅವರು ಇಷ್ಟು ದೊಡ್ಡ ಸ್ಟಾರ್ ಆಗಿ ಹಣವನ್ನ ಗಳಿಸುತ್ತಿರಬಹುದು, ಆದರೆ ಅವರು ನಡೆದು ಬಂದ ದಾರಿ ಕಷ್ಟಗಳಿಂದ ಕೂಡಿತ್ತು. ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಪೇಂಟಿಂಗ್ ಮಾಡಿ ಊಟವಿರದೆ ವಿಡಿಯೋ ಮಾಡಿ ಇವತ್ತು ಇಷ್ಟೆಲ್ಲ ಬೆಳೆದಿದ್ದಾರೆ. ಅದಕ್ಕೆ ಹೇಳ್ತು ಫ್ರೆಂಡ್ಸ್, ಹಣದಲ್ಲಿ ಅವರ ಜೀವನದಲ್ಲಿನ ಹಲವಾರು ಸಮಸ್ಯೆಗಳಿಂದ ಸಾಧನೆವರೆಗೂ ತಲುಪಿದ ಸ್ಟೋರಿಯನ್ನ ತಿಳಿಸುವ ಪ್ರಯತ್ನ. ನೀವು ಕೂಡ ಮುಕಳೆಪ್ಪ ಅವರ ವಿಡಿಯೋ ನೋಡುತ್ತಿದ್ದರೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಹೀಗೆ ಬಡತನದಲ್ಲಿ ಹುಟ್ಟಿ ಸಾಧನೆ ಮಾಡಿದ ಸಾಧಕರ ಕಥೆಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.